ಎಲ್ಲರಿಗೂ ನಮಸ್ಕಾರ. Onekarnataka, ಇದು ನಿಮ್ಮ ಸುದ್ದಿ. ಕೇವಲ ಹದಿನೈದು ಸಾವಿರ ಹೂಡಿಕೆ ಮಾಡಿ ಒಂದು ಹದಿನೈದು ಒಂದು ಲಕ್ಷ ಆದಾಯ ಗಳಿಸೋದು ಹೇಗೆ ಅಂತ ನೋಡೋದಾದ್ರೆ ಒಂದು ಯೋಜನೆ ಇದೆ. ಕೇಂದ್ರ ಸರ್ಕಾರ ಜಾರಿಗೆ ತಂದ ಮಹತ್ವದ ಒಂದು ಪಿ ಎಂ ಸೂರ್ಯ ಘರ್ ಯೋಜನೆ ವ್ಯಾಪಕ ಸ್ಪಂದನೆ ವ್ಯಕ್ತವಾಗಿದೆ. ವಿಶ್ವದ ಅತಿ ದೊಡ್ಡ ಸೌರಶಕ್ತಿ ಯೋಜನೆ ಎಂಬ ಹೆಗ್ಗಳಿಕೆ ಕೂಡ ಇದು ಪಾತ್ರವಾಗಿದೆ. ಈ ಯೋಜನೆಯಡಿ ಮನೆ ಮೇಲೆ ಮೇಲ್ಚಾನ ಮೇಲ್ಛಾವಣಿಯಲ್ಲಿ ಸೌರ ವಿದ್ಯುತ್ ಉತ್ಪಾದಕ ಘಟಕ ಅಳವಡಿಕೆಯಲ್ಲಿ ಮೈಲಿಗಲ್ಲು ಸಾಧನೆಯಾಗಿದೆ. ಇಂಡಿಯಾದಲ್ಲಿ ಹತ್ತು ಲಕ್ಷ ಸೌರ ಮೇಲ್ಛಾವಣಿ ಸ್ಥಾಪನೆ ಆಗಿವೆ ಅಂತ ಭಾರತ ಭಾರತದ ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವಾಲಯ ಪ್ರಹ್ಲಾದ್ ಜೋಶಿ ಅವರು ಮಾಹಿತಿ ನೀಡಿದ್ದಾರೆ. ದೇಶದ ನಾಗರಿಕರಿಗೆ ಅನುಕೂಲ ಆಗುವ ಅನುಕೂಲ ಆಗಬೇಕು ಅಂತ ವಿದ್ಯುತ್ ಸಮಸ್ಯೆ ತಲೆದೂರದಂತೆ ಓಕೆನಾ ತಡೆಯಲು ಜೊತೆಗೆ ಹಣ ಉಳಿತಾಯವಾಗುವ ಯೋಜನೆಯನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿಯಲ್ಲಿ ಜಾರಿಗೆ ತರ್ತಾರೆ. ಇದರಡಿ ನಿಮ್ಮ ಮನೆ ವಾಣಿಜ್ಯ ಕಟ್ಟಡದ ಮೇಲೆ ಸೌರ ವಿದ್ಯುತ್ ಘಟಕ ಸ್ಥಾಪಿಸಿದಲ್ಲಿ ನೀವು ದೀರ್ಘಕಾಲದವರೆಗೆ ಆದಾಯ ಗಳಿಸಬಹುದು. ಇದಕ್ಕಾಗಿ ನೀವು ಬ್ಯಾಂಕ್ ಹಾಗೂ ಸರ್ಕಾರಿ ಹಣಕಾಸು ಮೂಲಗಳಿಂದ ಕಡಿಮೆ ಬಡ್ಡಿಗೆ ಸಾಲ ಕೂಡ ಪಡಿಬಹುದು ಅಂತ ಅವರು ತಿಳಿಸಿದ್ದಾರೆ. ಕೇವಲ ಹದಿನೈದು ಸಾವಿರ ಹೂಡಿಕೆ ಮಾಡಿ ಲಕ್ಷ ಲಕ್ಷ ಆದಾಯ ಗಳಿಸಬಹುದು. ಎಸ್, ತುಂಬಾ ಜನ ಈಗ ಮನೆ ಮೇಲೆ ಸುಮ್ಮನೆ ಖಾಲಿ ಇರುತ್ತೆ, ಓಕೆನಾ. ಆ ಒಂದು ಈ ಒಂದು ಒಂದು ಯೋಜನೆಯಲ್ಲಿ ಅಂದ್ರೆ ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆ ಅಡಿಯಲ್ಲಿ ನೀವು ಮೂರು ಕಿಲೋ ವ್ಯಾಟ್ ಉತ್ಪಾದನೆ ವಿದ್ಯುತ್ ಘಟಕ ಸ್ಥಾಪನೆಗೆ ಕೇವಲ ಹದಿನೈದು ಸಾವಿರಕ್ಕಿಂತ ಕಡಿಮೆ ಹಣ ಹೂಡಿಕೆ ಮಾಡಬೇಕಾಗತ್ತೆ. ಇದರಲ್ಲಿ ನೀವು ಬಳಕೆ ಮಾಡಿಕೊಂಡು ಉಳಿಯುವ ವಿದ್ಯುತ್ತನ್ನು ಪುನಃ ಸರ್ಕಾರಕ್ಕೆ ಅಂದ್ರೆ ಹಣಕ್ಕೆ ಮಾರಾಟ ಮಾಡಬಹುದು. ಹೀಗೆ ಇಪ್ಪತ್ತೈದು ವರ್ಷ ಮಾಡಿದಲ್ಲಿ ಸೊ ಎನಿವೇ ನೀವು ಇದನ್ನ ಸನ್ಲೈಟ್ ಇಂದ ಮಾಡ್ತೀರಾ, ಮೇಲೆ ಖಾಲಿ ಇರುತ್ತೆ, ನಿಮ್ಗೆ ಅಲ್ಲಿ ಸೇಫ್ಟಿ ಕೂಡ ಇರುತ್ತೆ, ಓಕೆನಾ. ಸೊ ಯಾವುದೇ ರೀತಿಯಲ್ಲಿ ತೊಂದರೆ ಆಗಲ್ಲ ಮೇಲೆ ಇರೋದ್ರಿಂದ. ಸೊ ನೀವು ಬರೋಬ್ಬರಿ ಹದಿನೈದು ಲಕ್ಷದವರೆಗೆ ನೀವು ಆದಾಯ ಗಳಿಸಬಹುದು ಅಂತ ಅವರು ವಿವರ ವಿವರಣೆ ಕೊಡ್ತಾರೆ. ಈ ಯೋಜನೆಯಡಿ ಹತ್ತು ಲಕ್ಷ ಮೇಲ್ಛಾವಣಿ ಹೂಡಿಕೆ ಆಗಿದೆ. ಒಂದು ಅಂದ್ರೆ ಕೇಂದ್ರ ಸರ್ಕಾರ ಒಟ್ಟು ಒಂದು ಕೋಟಿ ಮನೆಗಳಿಗೆ ಸೌರ ಮೇಲ್ಛಾವಣಿ ಅಳವಡಿಕೆ ವಿದ್ಯುತ್ ಒದಗಿಸುವ ಗುರಿ ಹೊಂದಿದೆ. ಈ ಒಂದು ಯೋಜನೆಯಡಿಯಲ್ಲಿ ಹನ್ನೆರಡು ಸಾರ್ವಜನಿಕ ವಲಯದ ಬ್ಯಾಂಕ್ಗಳ ಪಿ ಎಸ್ ಬಿ ಮೂಲಕ ಎರಡು ಲಕ್ಷದ ಒಂದು ಎರಡು ಲಕ್ಷವರೆಗಿನ ಸಾಲಗಳಿಗೆ ಕೇವಲ ಶೇಕಡ ಆರು ಪಾಯಿಂಟ್ ಏಳು ಐದು ಸಬ್ಸಿಡಿ ಬಡ್ಡಿ ದರದಲ್ಲಿ ಸಾಲ ಒದಗಿಸುತ್ತಿದೆ, ಓಕೆನಾ. ಈ ಇದರ ಪಾವತಿ ಅವಧಿಯು ದೀರ್ಘಕಾಲದವರೆಗೆ ಇರುತ್ತೆ. ನೀವು ಇಲ್ಲಿ ನಾನು ಸ್ಟೆಪ್ ಹೇಗೆ ಮಾಡಬೇಕು ಅನ್ನೋದನ್ನ ನಾನು ಕೂಡ ತಿಳಿಸ್ಕೊಡ್ತೀನಿ. ನಿಮ್ಗೇನಾದರೂ ಈ ಒಂದು ಸೂರ್ಯಘರ್ ಯೋಜನೆ ಏನಿದೆ ಇದನ್ನು ನಾವು ಯೂಸ್ ಮಾಡ್ಕೋತೀವಿ ಅಂದರೆ ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋನ ನಾನು ತಿಳಿಸ್ಕೊಡ್ತೀನಿ. ಆ ಒಂದು ಇಲ್ಲಿ ನೀವು ಕನ್ಸ್ಯೂಮರ್ ರಿಜಿಸ್ಟ್ರೇಷನ್ ಆಗಬೇಕು, ಅಪ್ಲಿಕೇಶನ್ ಆಗಬೇಕು, ಓಕೆನಾ. ಸೊ ಕೆಲವೊಂದು ಪ್ರೊಸೀಜರ್ ಇದೆ, ನಾನು ಹೇಳಿ ನಿಮಗೆ ಯಾವ ಪೋರ್ಟಲ್ ಅಪ್ಲೋಡ್ ಅಂದರೆ ಅಪ್ಡೇಟ್ ಮಾಡಬೇಕು ಎಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಪ್ರಾಜೆಕ್ಟ್ ಇನ್ಸ್ಪೆಕ್ಷನ್ ಆಗುತ್ತೆ, ಒಂದು ಇನ್ಸ್ಪೆಕ್ಷನ್ ಆಗುತ್ತೆ, ಸೋಲಾರ್ ಇನ್ಸ್ಟಾಲೇಷನ್ ಡೀಟೇಲ್ಸ್ ಸಿಗುತ್ತೆ ಅವ್ರಿಗೆ ವರ್ಕ್ ಸ್ಟಾರ್ಟ್ ಆದಮೇಲೆ. ಈ ಥರ ಎಲ್ಲ ಈ ಥರ ಒಂದು ಕೆಲವೊಂದು ಪ್ರೊಸೀಜರ್, ಓಕೆನಾ. ಸಬ್ಸಿಡಿಯಲ್ಲಿ ನೀವು ಸಬ್ಸಿಡಿ ರಿಕ್ವೆಸ್ಟ್ ಮಾಡಬೇಕು, ಆಮೇಲೆ ಸಬ್ಸಿಡಿ ನಿಮಗೆ ರಿಟರ್ನ್ ಆಗುತ್ತೆ, ಓಕೆನಾ. ಈ ರೀತಿ ಒಂದು ಪ್ರೊಸೀಜರ್ ಇದೆ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಯೋಜನೆಯಡಿ ಸೌರ ವಿದ್ಯುತ್ ಸ್ಥಾಪಿಸಲು ಆಸಕ್ತಿ ಇರುವ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಈವರೆಗೆ ಮೂರು ಪಾಯಿಂಟ್ ಒಂದು ಹತ್ತು ಲಕ್ಷ ಒಂದು ಸೊನ್ನೆ ಲಕ್ಷ ಅರ್ಜಿಗಳು ಸಲ್ಲಿಕೆ ಆಗಿವೆ. ಆಕಾಂಕ್ಷಿತರಿಗೆ ಸಾಲದ ಒಂದು ಅರ್ಜಿಗಳನ್ನು ಸ್ವೀಕರಿಸಲಾಗಿದೆ. ಹಣಕಾಸು ಸಂಸ್ಥೆಗಳು ಒಂದು ಪಾಯಿಂಟ್ ಐದು ಎಂಟು ಲಕ್ಷ ಘಟಕ ಸ್ಥಾಪನೆಗೆ ಈಗಾಗಲೇ ಸಾಲ ಮಂಜೂರು ಮಾಡಿದೆ. ಒಂದು ಪಾಯಿಂಟ್ ಎರಡು ಎಂಟು ಲಕ್ಷ ಫಲಾನುಭವಿಗಳು ಸಾಲ ಪಡೆದು ಸೌರ ಘಟಕ ಸ್ಥಾಪಿಸಿದ್ದಾರೆ ಅಂತ ಒಂದು ಅಂಕಿಅಂಶನ ತಿಳಿಸ್ತಾರೆ.
ಸೊ ಸಚಿವಾಲಯಕ್ಕೆ ಅಲ್ಲಿ ಸಲ್ಲಿಕೆಯಾದ ಒಟ್ಟು ಅರ್ಜಿಗಳು ಎಷ್ಟು ಅಂತ ನೋಡೋದಾದ್ರೆ ಆ ನಲವತ್ತೇಳು ಪಾಯಿಂಟ್ ಮೂರು ಲಕ್ಷ ಅರ್ಜಿಗಳನ್ನು ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವಾಲಯ ಎಂ ಎನ್ ಆರ್ ಇ ಏನು ಹೇಳ್ತಾರೆ ಅಲ್ಲಿ ಸಲ್ಲಿಸಿದ್ದಾರೆ. ಆರು ಪಾಯಿಂಟ್ ಒಂದು ಮೂರು ಲಕ್ಷ ಫಲಾನುಭವಿಗಳು ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತು ಕೋಟಿ ಮೊತ್ತದ ಸಬ್ಸಿಡಿ ಪಡೆದಿದ್ದಾರೆ. ಓಕೆನಾ? ಈ ಒಂದು ವೆಬ್ಸೈಟ್ ಕೊಟ್ಟಿದ್ದಾರಲ್ಲ, W W dot P M Suryaghar dot government G O V dot in, ಇಲ್ಲಿ ಸಲ್ಲಿಸಬಹುದು. ಮಾರಾಟಗಾರರ ಆಯ್ಕೆ ಮತ್ತು ಸಬ್ಸಿಡಿ ರಿಡೀಮ್ ಪ್ರಕ್ರಿಯೆ ಪೂರ್ಣಗೊಳ್ಳುತ್ತಿದ್ದಂತೆ ಎರಡು ವಾರಗಳಲ್ಲಿ ಅರ್ಜಿದಾರರ ಬ್ಯಾಂಕ್ ಅಕೌಂಟ್ಗೆ ಎಪ್ಪತ್ತೆಂಟು ಸಾವಿರವರೆಗೆ ಸಬ್ಸಿಡಿ ಜಮಾ ಆಗುತ್ತೆ ಅಂತ ಅವರು ತಿಳಿಸಿದ್ದಾರೆ. ಇನ್ನು ಪಿ ಎಂ ಸೂರ್ಯಘರ್ ಯೋಜನೆ ಅನೇಕ ರಾಜ್ಯಗಳಲ್ಲಿ ಮೈಲಿಗಲ್ಲು ಸಾಧಿಸಿದೆ. ಚಂಡೀಗಢ, ದಮನ್ ಮತ್ತು ಡಿಯೋ ದಮನ್ ಮತ್ತು ಡಿಯೋಗಳಲ್ಲಿ ಸರ್ಕಾರಿ ಕಟ್ಟಡಗಳ ಮೇಲೆ ಒಂದು ಸೌರ ಮೇಲ್ಛಾವಣಿ ಒಂದು ಚಾವಣಿ ಮೇಲೆ ಅಳವಡಿಸಿ ನೂರಕ್ಕೆ ನೂರು ಪ್ರಗತಿ ಸಾಧಿಸಿದೆ. ಇನ್ನು ರಾಜಸ್ಥಾನ, ಮಹಾರಾಷ್ಟ್ರ, ಗುಜರಾತ್ ಹಾಗೂ ತಮಿಳುನಾಡಿನಂಥ ರಾಜ್ಯಗಳಲ್ಲೂ ಕೂಡ, ಕರ್ನಾಟಕದಲ್ಲೂ ಕೂಡ ತುಂಬಾ ಇದೆ. ಓಕೆನಾ? ಅಳವಡಿಕೆ ಪ್ರಮಾಣ ಹೆಚ್ಚಾಗುತ್ತಿದ್ದು ಅಂತ ಸಚಿವರು ತಿಳಿಸಿದ್ದಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಹೆಚ್ಚುವರಿಯಾಗಿ ಇಪ್ಪತ್ತೇಳು ಒಂದು ಜಿ ಡಬ್ಲ್ಯೂ ಗುರಿ ಅಂತ ಹೇಳಿದ್ದಾರೆ. ಅಂದ್ರೆ ಇಲ್ಲಿ ಸುಲಭ ಹಣಕಾಸು ಒದಗಿಸಲು ಅನುಕೂಲವಾಗುವಂತೆ ಕೇಂದ್ರ ಸರ್ಕಾರ ಎಪ್ಪತ್ತು ಎಪ್ಪತ್ತೈದು ಸಾವಿರದ ಇಪ್ಪತ್ತೊಂದು ಕೋಟಿ ಅನುದಾನ ತೆಗೆದಿರಿಸಿದೆ ಈ ಒಂದು ಯೋಜನೆಗೋಸ್ಕರ. ಎರಡ್ ಸಾವಿರದ ಇಪ್ಪತ್ತೈದರ ಮಾರ್ಚ್ ಹತ್ತರ ಅಂದ್ರೆ ಹತ್ತರ ಹೊತ್ತಿಗೆ ಈ ಯೋಜನೆ ಮೂರು ಜಿ ಡಬ್ಲ್ಯೂ ಗಿಂತ ಹೆಚ್ಚು ಮೇಲ್ಛಾವಣಿ ಸೌರಶಕ್ತಿ ಸ್ಥಾಪನೆಗೆ ಅನುಕೂಲ ಮಾಡಿಕೊಟ್ಟಿದೆ. ಎರಡ್ ಸಾವಿರದ ಇಪ್ಪತ್ತೇಳರ ಮಾರ್ಚ್ ವೇಳೆಗೆ ಹೆಚ್ಚುವರಿಯಾಗಿ ಇಪ್ಪತ್ತೇಳು ಓಕೆ ಅಷ್ಟನ್ನು ಗುರಿ ಸಾಧನೆಯುತ್ತ ಮುನ್ನಡೆಯುತ್ತಿದೆ ಮುನ್ನಡೆಯುತ್ತಿದೆ ಅಂತ ಅವರು ಹೇಳಿಕೆ ಕೊಟ್ಟಿದ್ದಾರೆ ಎಂದು ಕೇಂದ್ರ ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವ ಪ್ರಹ್ಲಾದ್ ಜೋಶಿ ಅವರು ತಿಳಿಸಿದ್ದಾರೆ. ಸೊ ಈ ಯೋಜನೆಗೆ ಒಂದು ಪೋರ್ಟಲ್ ಕೂಡ ಇದೆ. ಸೊ ನೀವು ನಾನು ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಇಲ್ಲಿ ನೋಡ್ಬೋದು, ಪಿ ಎಂ ಸೂರ್ಯಘರ್ ಯೋಜನೆ ಒಂದು ಪೋರ್ಟಲ್ ಇದೆ. ನಿಮಗೆ ಇಲ್ಲಿ ಯಾವ ರೀತಿ ಒಂದು ಅಪ್ಲೈ ಮಾಡಬೇಕು ಅನ್ನೋದಕ್ಕೆ ಅವರು ಟ್ರೈನಿಂಗ್ ವಿಡಿಯೋಸ್ ಕೂಡ ಅಪ್ಡೇಟ್ ಮಾಡಿದ್ದಾರೆ. Consumer how to create application, ಯಾವ ಥರ ಕ್ರಿಯೇಟ್ ಮಾಡಬೇಕು, ಓಕೆನಾ? How to create application part two ಹೇಗಿದೆ, consumer how to redeem subsidy, ಓಕೆನಾ, submitting installations, new vendor registration, ಈಗ ಎಲ್ಲ ಮಾಹಿತಿನೂ ಕೂಡ ಇಲ್ಲಿ ಅಪ್ಡೇಟ್ ಮಾಡಿದ್ದಾರೆ. ಸೊ ನೀವು ಇದನ್ನು ನೋಡಿಕೊಂಡು ಕೂಡ ನೀವು ಅಪ್ಲೈ ಮಾಡ್ಬೋದು, ಓಕೆನಾ? ಇನ್ನು ನಿಮಗೆ ಇಲ್ಲಿ ನೀವು ನೋಡ್ಬೋದು ಲಾಗಿನ್ ಅನ್ನೋ ಆಪ್ಷನ್ ಇದೆ. ಕನ್ಸ್ಯೂಮರ್ ಲಾಗಿನ್ ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಹೇಗೆ ಲಾಗಿನ್ ಆಗಬೇಕು ಥ್ರೂ ಮೊಬೈಲ್ ನಂಬರ್ ಮುಖಾಂತರ. ಸೊ ನೀವು ಲಾಗಿನ್ ಆಗ್ಬೋದು, ಓಕೆನಾ? Apply for roof top solar ಅಂತ ಇಲ್ಲೇ ಬರುತ್ತೆ. ನಿಮಗೆ ಪ್ರತಿಯೊಂದು ಸ್ಟೆಪ್ಪು ಇಲ್ಲೇ ಇದೆ. ನೀವು ಮೊಬೈಲ್ ಮುಖಾಂತರ ಲಾಗಿನ್ ಆಗಿ ವೆರಿಫಿಕೇಷನ್ ಲಾಗಿನ್ ಆದಮೇಲೆ ವೆಂಡರ್ ಸೆಲೆಕ್ಟ್ ಮಾಡಬೇಕು, ಓಕೆನಾ? ಸೊ ಆಮೇಲೆ ನಿಮಗೆ ಕಂಪ್ಲೀಟ್ ಡಿಸ್ಟಿಕ್ಕು ನಿಮ್ಮ ಡೀಟೇಲ್ಸ್ನ ಅಪ್ಡೇಟ್ ಮಾಡಬೇಕು. Once get feasibility to approval, select the vendor and submit the bank details ಕೇಳ್ತಾರೆ. ರಿಸೀವ್ ಸಬ್ಸಿಡಿಗೋಸ್ಕರ ಅದು ಮಾಡ್ತಾರೆ. ಮತ್ತು ಒನ್ಸ್ ಇನ್ಸ್ಟಾಲೇಷನ್ ಪ್ಲಾನ್ ಕಂಪ್ಲೀಟ್ ಆದಮೇಲೆ ನಿಮಗೆ ವೆರಿಫಿಕೇಷನ್ ಆಗುತ್ತೆ. Further submission D A S DISCOM ಅಂತ ಹೇಳ್ತಾರೆ, ಓಕೆನಾ? ಸೊ ಸ್ಟೆಪ್ಸ್ ಇಪ್ಸ್ ಒನ್ಸ್ ಅವರು ಇನ್ಫೆಕ್ಷನ್ ಲೈಕ್ ಇನ್ಸ್ಪೆಕ್ಷನ್ ಎಲ್ಲ ಕಂಪ್ಲೀಟ್ ಆಗಿ ಸೊ ಆಮೇಲೆ ನಿಮಗೆ ಅದು ರಿಡೀಮ್ ಆಗುತ್ತೆ ಅನ್ನೋ ಕೂಡ ಸ್ಟೆಪ್ ಕಂಪ್ಲೀಟ್ ಸ್ಟೆಪ್ಪು ವೀಡಿಯೋಸ್ ಕೂಡ ಅವರು ನಿಮಗೆ ಕೊಟ್ಟಿದ್ದಾರೆ. ಇಲ್ಲೇ ನಾವು ನೀವು ನೋಡಿಕೊಂಡು ಅಪ್ಲೈ ಮಾಡ್ಬೋದು, ತುಂಬ ಇದೆ. ಈ ಒಂದು ವೆಬ್ಸೈಟ್ ಲಿಂಕ್ನ ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಓಕೆನಾ? ನೀವು ಚೆಕ್ ಮಾಡ್ಬೋದು. ಒಂದು ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ಓಕೆನಾ? ಸೊ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಏನಾದ್ರು ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ ಲೇಟೆಸ್ಟ್ ಅಪ್ಡೇಟ್ ನಿಮಗೆ ಪಡ್ಕೊಳ್ಳಿ. ಧನ್ಯವಾದಗಳು.